ಇಂದು ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ದಾವಣಗೆರೆಯ ವಿನೋಬ ನಗರ ಫಸ್ಟ್ ಮೇನ್ ಹದಿನೇಳನೇ ಕ್ರಾಸ್ನಲ್ಲಿ ಇರುವ ವಿಷ್ಣು ಕಾಲೋನಿಯಲ್ಲಿ ಗಣ್ಯರು ಮತ್ತು ಅಭಿಮಾನಿಗಳೊಂದಿಗೆ ಹಮ್ಮಿಕೊಂಡಿದ್ದೆವು. ಎ ನಾಗರಾಜ್, ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಮಾಜಿ ವಿರೋಧ ಪಕ್ಷದ ನಾಯಕರು Ramesh S R solar, Manju, Shridhara, Halesh G N, Naveen lion, Suresh H, Siddanna, Narayanappa, Chandranna, Satish Shetty, Ramachandra Raikar, Suresh Uttangi, Yogish, Thammanna, ಸ್ನೇಹಿತರು ಹಾಗೂ ವಿಷ್ಣುವರ್ಧನ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ SMART NEWS KANNADA, ದಾವಣಗೆರೆ.
ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟಹಬ್ಬದ ಶುಭಾಶಯಗಳು ಹೇಳ್ತಾ, ಅಂತ ಒಂದು ಒಳ್ಳೆ ವಿಷ್ಣುವರ್ಧನ್ ಅವರು ಒಳ್ಳೆ ನೇರ ನಟ ಅಂತ ವಿಷ್ಣುವರ್ಧನ್ ಮತ್ತು ಹುಟ್ಟಿ ಬರಲಿ ಅಂತ ನಾವು ಬಯಸ್ತಾ ಇದ್ದೇವೆ. ಇಂಥ ವಿಷ್ಣುವರ್ಧನ್ ಅವರು ಈಗಿನ ಪೀಳಿಗೆ ಗೊತ್ತಿಲ್ಲ. ಆಗಿನ ಕಾಲದಾಗಲ್ಲಿ ಒಳ್ಳೆ ಫಿಲ್ಮ್ ಮಾಡಿದಾರೆ ಮಾ ವಿಷ್ಣುವರ್ಧನ್ ಅವರು. ಇಲ್ಲಿ ಒಂದೇ ಮೇನ್ ರೋಡ್ ಹದಿನೇಳನೇ ಕ್ರಾಸ್ ನಮ್ಮ ಸೂರಜ್ ರಾಮೇಶಣ್ಣವರು ಪ್ರತಿ ವರ್ಷವೂ ಒಂದು ಹದಿನೈದು ಹದಿನಾರು ವರ್ಷದಿಂದನೂ ಅವ್ರು ಬರ್ತಡೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮುಂದೆ ಹೀಗೆ ಮುಂದರಿಲಿ ಅಂತ ನಮ್ಮ ಸೂರಜ್ ರಾಮೇಶಣ್ಣವ್ರಿಗೆ ಹೇಳ್ತಾ, ನಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಯೋಗೇಶ್ ಇರ್ಬೋದು, ನಮ್ಮ ರಾಮೇಶ್ ಅಣ್ಣವ್ರು ಇರ್ಬೋದು, ನಮ್ಮ ಸಂತೋಷ್ ಇರ್ಬೋದು, ಆಲೇಶ್ ಇರ್ಬೋದು, ಸುರೇಶ್ ಅಣ್ಣವ್ರು ಇರ್ಬೋದು, ಸಿದ್ದರೆಡ್ಡಿ ಇರ್ಬೋದು, ಇಲ್ಲಿ ನಮ್ಮ ಯೋಗೇಶ್ ಅಣ್ಣವ್ರು ಇರ್ಬೋದು, ಪ್ರತಿಯೊಬ್ಬರು ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ವಿಷ್ಣುವರ್ಧನ್ ಅವ್ರು ಹುಟ್ಟೊಬ್ಬರು ಆರಿಸ್ತಾ ಇದು ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದರಿಲಿ. ಮ- ನಮ್ಮ ಎ ನಾಗಣ್ಣವರು ಈಗ ಬಂದು ತಾನೇ ಈಗ ಹೋದ್ರು. ಅವರು ವಿಷ್ಣುವರ್ಧನ್ಗೆ ಒಂದು ವೃತ್ತಕ್ಕೆ ಒಂದು ಏರ್ಪಾಟ್ ಮಾಡ್ತಾ ಅಂತ ಹೇಳಿದ್ರ, ಅವ್ರು ಮಾಡ್ಕೊಡ್ಬೇಕು ನಮ್ಮ ನಾಗಣ್ಣವರು ಅಂತಂದ ಆ, ಅವ್ರಿಗೆ ಒಂದ್ ಎರಡು ಮಾತ ಹೇಳ್ತಾ ಇದ್ದಾನೆ. ಮುಂದಿನ ಇದರಲ್ಲಿ ಇನ್ನೂ ಏರ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಭಾಗವಹಿಸಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳ್ತಾ, ನಾವು ಸಂತೋಷವಾಗಿ ಎಲ್ಲರೂ ಇದ್ ಮಾಡ್ಬೇಕು ಅಂತ ಹೇಳ್ತಾ, ನಮ್ಮ ವಿಷ್ಣುವರ್ಧನ್ ಅವರಿಗೆ ಇನ್ನೊಂದ್ ಬಾರಿ ವಿಷ್ಣುವರ್ಧನ್ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇನ್ನೊಂದ್ ಎರಡು ಮಾತುಗಳು ಮುಗಿಸ್ತಾ ಇದ್ದಾನೆ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇವತ್ತು ಇಲ್ಲಿ ವಿನೋಬ ನಗರದ ನಮ್ಮ ರಮೇಶ್ ಮತ್ತು ಸ್ನೇಹಿತರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅವರ ಇದನ್ನು ಅಂತ ಕೇಳ್ತಾ, ಆ ವಿಷ್ಣುವರ್ಧನ್ ರವರ ನೆನಪಿಗಾಗಿ ದಾವಣಗೆರೆ ನಗರದಲ್ಲಿ ಮುಖ್ಯ ಒಂದು ವೃತ್ತಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ವೃತ್ತ ಎಂದು ನಾಮಕರಣ ಮಾಡಬೇಕು ಅಂತ ಭಾಳ ದಿನಗಳ ಒತ್ತಾಯ ವಿಷ್ಣುವರ್ಧನ್ ಅಭಿಮಾನಿಗಳಲ್ಲಿದೆ. ಈ ಮುಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಆ ಒಂದು ವಿಷಯವನ್ನು ತಗೊಂಡು ಮುಖ್ಯ ವೃತ್ತಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ವೃತ್ತ ಅಂತ ನಾಮಕರಣ ಮಾಡಲಿಕ್ಕೆ ನಾನು ಅವ್ರ ಜೊತೆ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೊಮ್ಮೆ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸಾಹಸಮ ವಿಷ್ಣುವರ್ಧನಿಗೆ, ಸಾಹಸಮ ವಿಷ್ಣುವರ್ಧನಿಗೆ, ಸಾಹಸಮ ವಿಷ್ಣು ಹುಟ್ಟುಹಬ್ಬಕ್ಕೆ.
ಜೈ. ಜಯವಾಗಲಿ.